ನಮಸ್ತೆ ಎಲ್ಲರಿಗೂ. ನಾನಿವತ್ತು ಟೇಸ್ಟಿಯಾಗಿರುವಂಥ ಮೃದುವಾದಂತಹ ಅಕ್ಕಿ ಹಿಟ್ಟಿನ ಆಲೂ ಮಸಾಲ ಪುರಿನ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಇದಕ್ಕೆ ಯಾವುದೇ ಮೈದಾ ಹಿಟ್ಟನ್ನು ನಾನು ಉಪಯೋಗ ಮಾಡ್ತಾ ಇಲ್ಲ. ಕೇವಲ ಅಕ್ಕಿ ಹಿಟ್ಟಿಂದ ಮೃದುವಾದಂತಹ ಪುರಿನ ಮಾಡ್ತಾಯಿದ್ದೀನಿ. ಮಸಾಲ ಪುರಿನ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಪುರಿನ ಅಂತ ನೋಡೋಣ. ಇವಾಗ ನೋಡಿ, ನಾನು ಪೇಸ್ಟಿಗೋಸ್ಕರ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಒಂದು 6, ಕೊತ್ತಂಬರಿ 2 ಟೀ ಸ್ಪೂನಷ್ಟು ಜೀರಿಗೆನ ನೀರು ಹಾಕದೆ ನಾನು ಡ್ರೈ ಆಗಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಬಾರ್ದು, ಹಾಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ 2 ಕುದಿಸಿರುವಂತಹ ಬೇಯಿಸ್ಕೊಂಡಿರುವಂತಹ ಆಲೂಗಡ್ಡೆನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ತುರಿದು ತೊಗೋಬೇಕು. 2 ಆಲೂಗಡ್ಡೆ ನಾನು ತುರಿದು ತೊಗೊತಾ ಇದ್ದೀನಿ ನೋಡಿ. ಇದಕ್ಕೆ ಮ್ಯಾಶ್ ಮಾಡಿದರೆ ಅಷ್ಟೊಂದು ಕರೆಕ್ಟಾಗಿ ಚೆನ್ನಾಗಾಗಲ್ಲ. ಈ ರೀತಿ ತುರಿದೇ ತೊಗೋಬೇಕು, ಆಗ ಮಾತ್ರ ಚೆನ್ನಾಗಾಗುತ್ತೆ. ಪುರಿ ಮಾತ್ರ ಲೇವಲ್ಲಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ತುರಿದೇ ತೊಗೋಬೇಕು. ಇವಾಗ ನಾವು ಮ್ಯಾಶ್ ಮಾಡಿದರೆ ಒಂದೊಂದು ಕಡೆ ದೊಡ್ಡ ದೊಡ್ಡ ಪೀಸ ಹಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ಈ ಥರ ತುರಿದು ತೊಗೋಬೇಕು. ಇವಾಗ ನೋಡಿ, 2 ತುರಿದು ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ನಾನು 2 ಬೌಲ್ ಆಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇವಾಗ 2 ಟೀ ಸ್ಪೂನಷ್ಟು ಜೀರಿಗೆ, 2 ಟೀ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಇವಾಗ ರುಬ್ಬಿಕೊಂಡಿರುವಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪನೂ ನೀರು ಹಾಕಬಾರ್ದು, ಪೇಸ್ಟಿಗೆ ಮಾತ್ರ. ಅವಶ್ಯಕತೆ ಅನಿಸಿದರೆ 1 ಸ್ಪೂನ್ ಅಥವಾ 2 ಸ್ಪೂನ್ ಅಷ್ಟೇ ಹಾಕಿ, ತುಂಬ ನೀರನ್ನು ಹಾಕಬೇಡಿ. ಅಂದರೆ ಅವಶ್ಯಕತೆ ಇದ್ದರೆ ಮಾತ್ರ ಹಾಕಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಕಲರ್ಗೋಸ್ಕರ ಅರಿಶಿನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು ನೋಡಿ. ನೀರು ಕುದೀತಾ ಇದೆ, ಚೆನ್ನಾಗಿದೆನಾ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ನೋಡಿ, ನಾನು 2 ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು 2 ಬೌಲ್ ನೀರನ್ನು ತೊಗೊಂಡಿರೋದು, 2 ಬೌಲ್ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಕರೆಕ್ಟಾದ ಮೆಜರ್ಮೆಂಟು, ಹೆಚ್ಚು ಕಮ್ಮಿ ಹಾಕಕ್ಕೆ ಹೋಗಬೇಡಿ, ಇದು ಕರೆಕ್ಟಾಗಿದೆ. ಇದನ್ನು ನೋಡಿ ಒಂದು 2 ನಿಮಿಷ ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ 2 ನಿಮಿಷ ಆಗಿದೆ ನೋಡಿ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಸ್ವಲ್ಪ ಗಂಟಿರುತ್ತೆ ಅಲ್ಲಲ್ಲೇ, ಅವು ಏನೂ ಆಗಲ್ಲ. ನಾವು ಚೆನ್ನಾಗಿ ನಾದ್ಕೊಂಡ್ರೆ ಕರೆಕ್ಟಾಗಿ ಅದು ಎಲ್ಲ ಗಂಟುಗಳೆಲ್ಲ ಹೊಡ್ಕೊಳ್ಳುತ್ತೆ. ಕರೆಕ್ಟಾಗಿ ಅದು ಸ್ಮೂತ್ ಆಗುತ್ತೆ ಹಿಟ್ಟು, ಏನೂ ಆಗಲ್ಲ. ಇದನ್ನು ಕರೆಕ್ಟಾಗಿ ಫಸ್ಟು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕರೆಕ್ಟಾಗಿ ಮಿಕ್ಸ್ ಆದಿಂದ ಪುನಃ ಮತ್ತೆ ನಾನು ಮುಚ್ಚಳ ಮುಚ್ಚಿ ಇದನ್ನು ಮತ್ತೆ ಒಂದೆರಡು ನಿಮಿಷ ಮತ್ತೆ ಬೇಯಿಸ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಅದು ಬೇಯುತ್ತೆ ಒಳಗೆ, ಅದಕ್ಕೋಸ್ಕರ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ಇವಾಗ 2 ನಿಮಿಷ ಆಗಿದೆ ನೋಡಿ. ಚೆನ್ನಾಗಿ ಅದು ಹಿಟ್ಟು ಬೇಯುತ್ತೆ. ಇವಾಗ ಇಷ್ಟಾದರೆ ಸಾಕು. ಇವಾಗ ನೋಡಿ, ನಾನು ಒಂದು ದೊಡ್ಡ ಮಿಕ್ಸಿಂಗ್ ಬೌಲನ್ನು ತೊಗೊಂಡಿದ್ದೀನಿ. ಆದಷ್ಟು ದೊಡ್ಡದಿರುವಂಥ ಮಿಕ್ಸಿಂಗ್ ಬೌಲನ್ನು ತೊಗೊಳ್ಳಿ. ಇವಾಗ ಇದಿಷ್ಟು ನಾನು ಈ ಬೌಲಿಗೆ ಹಾಕ್ತಾಯಿದ್ದೀನಿ.
ನೋಡಿ, ಇವಾಗ ನಾನು ತುರಿದಿರುವಂಥ ಆಲೂಗಡ್ಡೆಯನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಬಾರ್ದು, ಸ್ವಲ್ಪ ನೀರು ಹಾಕಬಾರ್ದು. ಇವಾಗ ನಾವು ಹಿಟ್ಟನ್ನು ಬೇಯಿಸ್ಕೊಂಡಿರ್ತೀವಿ ಮತ್ತು ಇವಾಗ ಆಲೂಗಡ್ಡೆಯಲ್ಲಿ ನೀರಿನ ಅಂಶ ಇರುತ್ತೆ, ಅದಿಷ್ಟರಲ್ಲಿ ಅದು ಕರೆಕ್ಟಾಗಿ ಆಗುತ್ತೆ. ಇವಾಗ ನೋಡಿ, ನಾನು ಕಸೂರಿ ಮೆಂತ್ಯನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಕೈಯಿಂದ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಹಾಕಿದರೆ ದೊಡ್ಡ ದೊಡ್ಡ ಪೀಸಸ್ ಆಗಿ ಕಾಣಿಸುತ್ತೆ, ಹಾಗಾಗಿ ಸ್ವಲ್ಪ ಕೈಯಿಂದ ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪನೂ ನೀರನ್ನು ಹಾಕಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ಬಿಸಿ ಇರುತ್ತೆ, ಏನೂ ಆಗಲ್ಲ. ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಈ ಥರ ನಾದ್ಕೊಳ್ಳಿ. ಅದು ಅಲ್ಲಲ್ಲಿ ಗಂಟು ಗಂಟಿರುತ್ತೆ ಅಂದ್ಕೊಂಡು ಏನು ಏನು ಭಯ ಪಡೋಕೆ ಹೋಗಬೇಡಿ. ಅದು ಹೆಂಗೆ ನಾದ್ತೀವಿ ಹಂಗೆ ಅದು ಗಂಟು ಚೆನ್ನಾಗಿ ಹೊಡ್ಕೊಳ್ಳುತ್ತೆ, ಕರೆಕ್ಟಾಗಿ ಕುಡ್ಕೊಳ್ಳುತ್ತೆ, ಅದು ಸ್ಮೂತ್ ಆಗುತ್ತೆ. ನೋಡಿ, ಸ್ವಲ್ಪ ನೀರು ಹಾಕದೆ ಕರೆಕ್ಟಾಗಿ ಇದನ್ನು ನಾದ್ಕೊಳ್ಳಿ. ಅದು ಆಲೂಗಡ್ಡೆ ಹಿಟ್ಟು ಕರೆಕ್ಟಾಗಿ ಅದು ಮಿಕ್ಸ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ನಾದ್ಕೊಳ್ಳಿ. ಸ್ವಲ್ಪ ಬಿಸಿ ಇರುತ್ತೆ, ಏನಾಗಲ್ಲ. ನಾವು ಹೆಂಗೆ ನಾದ್ತೇವೆ ಹಂಗೆ ಆರಾರಿದಂಗೆ ಕರೆಕ್ಟಾಗಿ ಅದು ಮಿಕ್ಸ್ ಆಗುತ್ತೆ, ಸ್ಮೂತ್ ಆಗುತ್ತೆ ಹಿಟ್ಟು. ನೋಡಿ, ಈ ರೀತಿ ಕರೆಕ್ಟಾಗಿ ನಾದ್ಕೊಳ್ಳಿ. ತುಂಬಾ ಚೆನ್ನಾಗುತ್ತೆ ಈ ಥರ ಮಾಡಿ ನೋಡಿ. ಇವಾಗ ಕೆಲವರು ಮೈದಾ ಹಿಟ್ಟನ್ನು ತಿನ್ನೋಲ್ಲ ಅಂಥವ್ರು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಸಹ ಅಷ್ಟೇ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ನಾದಿದ್ದಾಗಿದೆ. ಇವಾಗ ನಾನು ಸಣ್ಣ ಸಣ್ಣ ಹುಳುಗಳನ್ನು ಮಾಡ್ತಾಯಿದ್ದೀನಿ. ತುಂಬ ಸಣ್ಣವೇನು ಬೇಡ. ಇವಾಗ ನಾವು ಪುರಿ ಸೈಜಲ್ಲಿ ತೊಗೊತೀವಲ್ಲ, ಅದ್ರ ಎರಡರಷ್ಟು ತೊಗೋಬೇಕು. ತುಂಬ ಸಣ್ಣ ತೊಗೋಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ. ಈ ಸೈಜಲ್ಲಿ ನಾನು ತೊಗೊಂಡಿದ್ದೀನಿ ನೋಡಿ ಹುಳ್ಳೆಗಳನ್ನು. ತುಂಬಾ ಚೆನ್ನಾಗುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಸ್ಮೂತಾಗಿರುತ್ತೆ, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹುಳ್ಳೆಗಳನ್ನು ಮಾಡ್ಕೊಳ್ಳಿ, ಒಂದೇ ಲೆವೆಲಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದೇ ಥರ ಎಲ್ಲ ಹುಳ್ಳಿಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನೋಡಿ, ನಾವು ಡೈಲಿ ಯಾವ್ದು ಯೂಸ್ ಮಾಡ್ತೀವಿ ಅಥವಾ ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಎಣ್ಣೆ ಪ್ಯಾಕೆಟನ್ನು ತೊಗೊಳ್ಳಿ. ಈ ಥರ ಎಡ್ಜನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಸೈಡ್ ಇದ್ದಿದ್ದನ್ನು ಮಾತ್ರ ಕಟ್ ಮಾಡ್ಕೋಬೇಕು. ಈ ಥರ ನೀವು ಇದು ಎಣ್ಣೆ ಪ್ಯಾಕೆಟ್ ಇಲ್ಲ ಅಂತಂದರೆ ನಾವು ದಿನಸಿ ತರ್ತೇವಲ್ವ, ಅದೇ ದಿನಸಿ ಒಳಗೆ ನಾವು ಎರಡು ಭಾಗಗಳಾಗಿ ಕಟ್ ಮಾಡಿಕೊಂಡು ತೊಗೋಬೋದು. ಅಥವಾ ಈ ಥರ ಎಣ್ಣೆ ಪ್ಯಾಕೆಟು ಅಥವಾ ಹಾಲಿನ ಪ್ಯಾಕೆಟನ್ನು ತೊಗೋಬೋದು. ಆದಷ್ಟು ಎಣ್ಣೆ ಪ್ಯಾಕೆಟ್ ಇದ್ದರೆ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ, ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಆದಷ್ಟು ಎಣ್ಣೆ ಪ್ಯಾಕೆಟ್ ಇದ್ರೇ ತೊಗೊಳ್ಳಿ.
ಇವಾಗ ನೋಡಿ, ಈ ಥರ ಕಟ್ ಮಾಡಿಕೊಂಡು ಇದರಲ್ಲಿ ಎಣ್ಣೆ ಇರುತ್ತೆ ಕರೆಕ್ಟಾಗಿ. ಈ ಒಂದೆರಡು ಮೂರು ಉಳ್ಳೆಗಳಿಗೆ ಎಣ್ಣೆ ಹಚ್ಚೋದೇನು ಬೇಡ ಪುರಿಗೆ, ಆ ನಂತರ ಹಚ್ಬೋದು. ಇವಾಗ ಇದರಲ್ಲಿ ಎಣ್ಣೆ ಇರುತ್ತೆ, ಹಾಗಾಗಿ ನಾನು ಇವಾಗ ಎಣ್ಣೆ ಹಚ್ತಾ ಇಲ್ಲ. ನೋಡಿ, ಈ ಥರ ಕೈಯಿಂದ ಸ್ವಲ್ಪ ಇದನ್ನು ಮಾಡಿಕೊಂಡು ಇವಾಗ ಕ್ಲೋಸ್ ಮಾಡಿಕೊಂಡು ನೋಡಿ, ಒಂದು ಪ್ಲೇಟ್ ಸಹಾಯದಿಂದ ಇದನ್ನು ಕರೆಕ್ಟಾಗಿ ನಾವು ಫ್ರೆಶ್ ಮಾಡಿದರೆ ಚೆನ್ನಾಗಿ ಬರುತ್ತೆ ಅದು. ನೋಡಿ, ಈ ರೀತಿ ಕರೆಕ್ಟಾಗಿ ಲೆವೆಲ್ ನೋಡಿಕೊಂಡು ಹಿಡ್ಕೊಂಡು ಈ ಥರ ಫ್ರೆಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಮ್ಮೆ ತೆಗೆದು ನೋಡಿ, ಮತ್ತೆ ನೀವು ಇನ್ನೂ ಸ್ವಲ್ಪ ಫ್ರೆಶ್ ಮಾಡಬೇಕಂದ್ರೆ ಸ್ವಲ್ಪ ಫ್ರೆಶ್ ಮಾಡ್ಕೋಬೇಕು. ಕರೆಕ್ಟಾಗಿ ಆಗುತ್ತೆ. ಕರೆಕ್ಟಾಗಿ ಲೆವೆಲ್ ನೋಡಿಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಆದಷ್ಟು ಈ ಥರ ಫ್ರೆಶ್ ಮಾಡಿ ಮಾಡಿ ಹಾಕಬೇಕು. ಈ ಥರ ಮಾಡ್ಕೊಳ್ಳಿ. ನೋಡಿ, ಇಷ್ಟ ಆದರೆ ಸಾಕು. ಇದು ಸೈಡೆಲ್ಲ ರೌಂಡ್ ಶೇಪ್ ಬರಬೇಕು ಅಂತ ಏನಿಲ್ಲ, ಪರವಾಗಿಲ್ಲ, ಯಾವ ಥರ ಇದ್ರೂ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈ ಥರ ಎಷ್ಟು ಕರೆಕ್ಟಾಗಿ ಬರುತ್ತೆ ಅಂತ. ಈಸಿನೇ ಇದೆ, ನಾವು ಲಟ್ಟಿಸೋದೇ ಬೇಡ. ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದೆ ನೋಡಿ. ಬೇಗ ಬೇಗ ಮಾಡ್ಕೋಬೋದು. ಒಂದು 10 ನಿಮಿಷದಲ್ಲಿ ನಾವು ಒಂದು 100 ಪುರಿ ಆದ್ರೂ ಮಾಡ್ಕೋಬೋದು. ನೋಡಿ, ಈ ಥರ ನಾವು ಒಮ್ಮೆ ನಾವು ಒಂದು 10-12 ಮಾಡಿಟ್ಕೊಂಡು ಆಮೇಲೆ ಫ್ರೈ ಮಾಡ್ಕೋಬೋದು. ಇವಾಗ ನೋಡಿ, ಒಂದು 4 ಮಾಡಿ ತೊಗೊಂಡಿದ್ದೀನಿ, ಒಂದೊಂದನ್ನೇ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನೋಡಿ, ಈ ಮೇಲೆ ಹಾಕಿದ ತಕ್ಷಣ ಒಳಿಸಿ ಹಾಕಬಾರ್ದು, ಯಾಕಂದರೆ ಅದು ಸ್ಪೂನಿಗೆ ಅಂಟ್ಕೊಂಡು ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೇಲೆ ಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಹಾಕಿದ ತಕ್ಷಣ ಒಳಿಸಿ ಹಾಕಾಕೋಬೇಡಿ. ಒಂದೆರಡು ಸೆಕೆಂಡ್ ಬಿಟ್ಟುಬಿಟ್ಟು ಈ ಥರ ಒಳಿಸಿ ಹಾಕ್ಕೊಳ್ಳಿ. ಎಷ್ಟು ಕರೆಕ್ಟಾಗಿ ಉಬ್ಬಿ ಬರ್ತವೆ ಅಂತ ನೋಡಿ, ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ, ಪ್ರತಿಯೊಂದು ಉಬ್ಬಿ ಬರುತ್ತೆ. ಟೇಸ್ಟ್ ಮಾತ್ರ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮೈದಾ ಹಿಟ್ಟನ್ನು ಯೂಸ್ ಮಾಡದೆ ಕೇವಲ ಅಕ್ಕಿ ಹಿಟ್ಟಲ್ಲೇ ಎಷ್ಟು ಟೇಸ್ಟಿಯಾಗಿರುವಂತಹ ಪುರಿನ ರೆಡಿ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ. ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದೇ ಥರ ನಾ ಮಾಡೋ ಮೆಥಡಲ್ಲೇ ಮಾಡಿ. ಮತ್ತು ಕಸೂರಿ ಮೆಂತೆ ಹಾಕೋದನ್ನು ಮರಿಬೇಡಿ. ಅದು ಹಾಕಿದ್ರೇ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಕಸೂರಿ ಮೆಂತ್ಯನ ಹಾಕೋದನ್ನು ಮರಿಬೇಡಿ. ನೋಡಿ, ಈ ಥರ ದಿನಸಿ ಅಂಗಡಿಯಲ್ಲಿ ಎಲ್ಲ ಕಡೆ ಸಿಗುತ್ತೆ ಕಸೂರಿ ಮೆಂತೆ. ಸುಲಭವಾಗಿ ತಗೊಂಡು ಹಾಕಿ ಮಾಡಿ. ಆದಷ್ಟು ಕಸೂರಿ ಮೆಂತೆ ಹಾಕಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಉಬ್ಬುತ್ತವೆ ನೋಡಿ. ನೋಡಿ, ಈ ರೀತಿ ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದೆ ನೋಡಿ. ಬೇಜಾರನ್ನೇ ಬರಲ್ಲ ಈ ಥರ ಉಬ್ಬಿ, ಪ್ರತಿಯೊಂದು ಉಬ್ಬಿ ಬರುತ್ತವೆ. ಮತ್ತು ಮಾಡೋದು ಈಸಿ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹೊಸ ruchi ಅಂತ ಹೇಳ್ಬೋದು ನೀವು. ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದು ಮಾಡೋಕ್ಕೂ ಬೇಜಾರಾಗಲ್ಲ, ಫ್ರೈ ಮಾಡೋಕ್ಕೂ ಬೇಜಾರಾಗಲ್ಲ. ತುಂಬ ಈಸಿ, ಇಂಟ್ರೆಸ್ಟ್ ಬರುತ್ತೆ ಮಾಡೋಕ್ಕೆ ಮಾತ್ರ. ತುಂಬಾ ಈಸಿ ಇದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಪ್ರತಿಯೊಂದು ಎಷ್ಟು ಚೆನ್ನಾಗಿ ಉಬ್ಬರುತ್ತೆ. ಸೈಡು ಈ ಥರ ಆಗಿದೆ ಅಲ್ಲ ಅಂತ ಏನು ಭಯ ಪಡೋದೇನು ಬೇಡ, ಏನೂ ಆಗಲ್ಲ. ಪ್ರತಿಯೊಂದು ಉಬ್ಬಿ ಬರುತ್ತವೆ. ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಎಲ್ಲರಿಗೂ ಲೈಕ್ ಆಗುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಅಕ್ಕಿ ಹಿಟ್ಟಿನ ಆಲೂ ಮಸಾಲ ಪುರಿನ ತುಂಬಾ ಚೆನ್ನಾಗಿರುತ್ತೆ. ಮಾಡೋದು ಈಸಿ, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟನ್ನು ಯೂಸ್ ಮಾಡದೆ ಟೇಸ್ಟಿಯಾಗಿರುವಂತಹ ಮೃದುವಾದಂತಹ ಅಕ್ಕಿ ಹಿಟ್ಟಿನ ಆಲೂ ಮಸಾಲ ಪುರಿ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಅದ್ಭುತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗಾಗಿ ನೀವೇ ಮೊದಲೇ ವೀಕ್ಷಿಸಬಹುದು. ನೋಡಿ, ಟೇಸ್ಟಿಯಾಗಿರುವಂಥ ಅಕ್ಕಿ ಹಿಟ್ಟಿನ ಆಲೂ ಮಸಾಲ ಪುರಿ ರೆಡಿಯಾಗಿದೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಹೊಸ ruchi ಅಂತ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡಿದರೆ ಇದೇ ಥರ ನೀವು ಪದೇ ಪದೇ ಮಾಡ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎರಡೇ ಎರಡು ಬೆರಳಲ್ಲಿ ನಾವು ಕಟ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಉಬ್ಬಿ ಬರುತ್ತವೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮಾಡೋಕ್ಕಂತೂ ಬೇಜಾರನೇ ಆಗಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದು ಆದಷ್ಟು ಸ್ವಲ್ಪ ದಪ್ಪ ಸೈಜಲ್ಲೇ ಮಾಡ್ಕೊಳ್ಳಿ, ಏನೂ ಆಗಲ್ಲ. ನಾವು ಇವಾಗ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ನಾವು ಬೇಯಿಸ್ಕೊಂಡಿರ್ತೀವಿ, ಮತ್ತು ಫ್ರೈ ಅಷ್ಟೊಂದೇನು ಡೀಪ್ ಫ್ರೈ ಏನು ಮಾಡೋದೇನು ಬೇಡ. ದಪ್ಪವಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತವೆ. ಇದನ್ನು ಚಟ್ನಿ ಜೋಡಿನೂ ತಿನ್ಬೋದು ಅಥವಾ ನೀವು ಹಾಗೇನೂ ತಿನ್ಬೋದು. ಇದರಲ್ಲಿ ಎಲ್ಲ ಮಸಾಲೆ ಹಾಕಿರ್ತೀವಿ, ಹಸೆ ಖಾರ ಎಲ್ಲ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.